ಅರ್ಚನಾ ಅವರು ಇಂಡಸ್ಟ್ರಿಗೆ ಬಂದ ಕೆಲವೇ ಸಮಯದಲ್ಲಿ ಟಾಪ್ ಆಕ್ಟ್ರೆಸ್ ಆಗಿ ಸಕ್ಸಸ್ ಕಂಡಿದ್ದು, ಈ ನಗುಮೊಗದ ಸುಂದರಿ ಇಂಡಸ್ಟ್ರಿಗೆ ಬಂದ ಕೆಲವೇ ವರ್ಷಗಳಲ್ಲಿ ಸೌತ್ ಮತ್ತು ಬಾಲಿವುಡ್ ಇಂಡಸ್ಟ್ರಿಯಲ್ಲಿ ಮಿಂಚಿ ಸುಮಾರು ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿರುವ ಅರ್ಚನಾ ಅವರು ಇಂಡಸ್ಟ್ರಿಗೆ ಬಂದಿದ್ದು ಹೇಗೆ, ಇಂಡಸ್ಟ್ರಿಗೆ ಬಂದಾಗ ಅವರ ವಯಸ್ಸೆಷ್ಟು, ಇಂಡಸ್ಟ್ರಿಗೆ ಬಂದ ಕೆಲವೇ ಸಮಯದಲ್ಲಿ ಗ್ರ್ಯಾಂಡ್ ಸಕ್ಸಸ್ ಕಂಡ ನಟಿ ಅದೇಕೆ ಇಂಡಸ್ಟ್ರಿಯಿಂದ ದೂರ ಉಳಿದರು, ಇವರು ಇಂಡಸ್ಟ್ರಿಯನ್ನ ತೊರೆಯಲು ಎಕ್ಸ್ಪೋಸ್ ಮಾಡಬೇಕೆಂಬ ಒತ್ತಾಯವೇ ಕಾರಣನ? ಅರ್ಚನಾ ಅವರ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. ಅರ್ಚನಾ ಅಂದ ತಕ್ಷಣ ನೆನಪಾಗುವುದು ಯಜಮಾನ ಸಿನಿಮಾದ ಓ ಮೈನಾ ಓ ಮೈನಾ ಹಾಡು. ಅರ್ಚನಾ ಅವರ ಸಿನಿಮಾ ಕೆರಿಯರ್ಗೆ ದೊಡ್ಡ ಬ್ರೇಕ್ ತಂದು ಕೊಟ್ಟಿದ್ದು ಯಜಮಾನ ಸಿನಿಮಾ. ಕೇವಲ ಹದಿಮೂರನೇ ವಯಸ್ಸಿಗೆ ಸಿನಿಮಾ ಇಂಡಸ್ಟ್ರಿಗೆ ಪದಾರ್ಪಣೆ ಮಾಡಿದ ಅರ್ಚನಾ ತಾನೊಬ್ಬ ಐಎಎಸ್ ಅಧಿಕಾರಿಯಾಗಬೇಕೆಂದು ಬಯಸಿದ್ದರು. ಅರ್ಚನಾ ಅವರು ನೋಡಲು ಮುದ್ದಾಗಿರುವ ಚೆಲುವೆ, ಮೇಕಪ್ ಇಲ್ಲದೆ ಸುಂದರವಾಗಿ ಕಾಣುವ ಕೆಲವೇ ಕೆಲವು ನಟಿಯರಲ್ಲಿ ಅರ್ಚನಾ ಕೂಡ ಒಬ್ಬರು. ಯಾವಾಗಲೂ ಹಸನ್ಮುಖಿಯಾಗಿರುವ ಅರ್ಚನಾ ಅವರು ಮರಾಠಿ ಮಾತನಾಡುವ ಕುಟುಂಬದಲ್ಲಿ ಜನಿಸಿದರು. ಅರ್ಚನಾ ಅವರ ತಂದೆ ತಾಯಿಗೆ ಇಬ್ಬರು ಹೆಣ್ಣು ಮಕ್ಕಳು. ಅರ್ಚನಾ ಅವರಿಗೆ ಒಬ್ಬ ತಂಗಿ ಕೂಡ ಇದ್ದಾರೆ. ಅರ್ಚನಾ ಅವರನ್ನ ಅವರ ತಂದೆ ಮತ್ತು ತಾಯಿ ಪ್ರೀತಿಯಿಂದ ರೀನಾ ಎಂದೇ ಕರೆಯುತ್ತಿದ್ದರು. ಅರ್ಚನಾ ಅವರು ಟ್ರೆಡಿಷನಲ್, ಮಾಡ್ರನ್ ಯಾವ ಡ್ರೆಸ್ ತೊಟ್ಟರೂ ಬಹಳ ಸೊಗಸಾಗಿ ಕಾಣಿಸುತ್ತಿದ್ದರು. ಅರ್ಚನಾ ಅವರಿಗೆ ಮೊದಲಿನಿಂದಲೂ ಫೋಟೋ ಗೀಳು. ಅರ್ಚನಾ ಅವರ ತಂದೆಯ ಬಳಿ ಒಂದು ಕ್ಯಾಮೆರಾ ಇತ್ತು. ತಂದೆ ಫೋಟೋ ತೆಗೆಯುವಾಗಲೆಲ್ಲ ಕ್ಯಾಮೆರಾಗೆ ಚಂದದ ಫೋಸ್ ಕೊಡುತ್ತಿದ್ದರು ಅರ್ಚನಾ. ಅರ್ಚನಾ ಅವರು ಕೇವಲ ಎಂಟನೇ ತರಗತಿಯಲ್ಲಿ ಓದುತ್ತಿದ್ದಂತಹ ಸಮಯದಲ್ಲಿ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ಬಾಲ್ಯದಿಂದಲೂ ಸಿನಿಮಾಗಳ ಮೇಲೆ ಕ್ರೇಜ್ ಇದ್ದ ಅರ್ಚನಾ ತಾನೂ ಸಹ ನಟಿಯಾಗಬೇಕೆಂದು ಯೋಚಿಸಿದ್ದರಂತೆ. ಅರ್ಚನಾ ಅವರ ಆಸೆಗೆ ಪೂರಕವಾದಂತೆ ಒಂದು ದಿನ ಅರ್ಚನಾ ಅವರ ತಂದೆಯ ಸ್ನೇಹಿತರೊಬ್ಬರು ಒಬ್ಬ ಪ್ರೆಸ್ ರಿಪೋರ್ಟರ್ ಒಂದಿಗೆ ಅರ್ಚನಾ ಅವರ ಮನೆಗೆ ಬರುತ್ತಾರೆ. ಆಗ ಪ್ರೆಸ್ ರಿಪೋರ್ಟರ್ ಅರ್ಚನಾ ಅವರನ್ನ ನೋಡಿ ಅರ್ಚನಾ ಅವರ ಫೋಟೋಸ್ ಕೇಳಿ ಪಡೆದು ಒಬ್ಬ ಡೈರೆಕ್ಟರ್ಗೆ ಕೊಡುತ್ತಾರೆ. ಫೋಟೋಸ್ ನೋಡಿದ ಕೂಡಲೇ ನಿರ್ದೇಶಕರು ಅರ್ಚನಾರನ್ನ ಮೆಚ್ಚಿ ಅರ್ಚನಾ ಅವರಿಗೆ ಕರೆ ಮಾಡಿ ಸಿನಿಮಾ ಆಫರ್ ನೀಡುತ್ತಾರೆ. ಆಗಿನ್ನು ಎಂಟನೇ ತರಗತಿ ಓದುತ್ತಿದ್ದಂತ ಅರ್ಚನಾ ಅವರು ಭಯದಿಂದಲೇ ಸಿನಿಮಾದ ಆಫರ್ ಒಪ್ಪಿಕೊಳ್ಳುತ್ತಾರೆ. ನಟನೆಯ ಬಗ್ಗೆ ಏನು ಅರಿವಿರದ ಅರ್ಚನಾ ನಿರ್ದೇಶಕರು ಹೇಳಿಕೊಟ್ಟಂತೆ ನಟಿಸಿ ಆದಿತ್ಯ ಸಿನಿಮಾ ಮುಗಿಸುತ್ತಾರೆ. ಆದಿತ್ಯ ಸಿನಿಮಾ ಅಷ್ಟೇನು ಸದ್ದು ಮಾಡದೆ ಹೋದರೂ ಅರ್ಚನಾ ಅವರಿಗೆ ಒಳ್ಳೆಯ ನೇಮ್ ತಂದುಕೊಡುತ್ತದೆ. ಹೀಗೆ ಬಯಸದೆ ಬಂದ ಭಾಗ್ಯದಂತೆ ಮೊದಲ ಸಿನಿಮಾದಲ್ಲಿ ಸ್ಟಾರ್ ಹೀರೋ ನಮ್ಮ ಹ್ಯಾಟ್ರಿಕ್ ಹೀರೋ shiva rajkumar ಅವರೊಂದಿಗೆ ಸ್ಕ್ರೀನ್ ಶೇರ್ ಮಾಡುತ್ತಾರೆ. ನಂತರ ನಡೆದಿದ್ದೆಲ್ಲ ಇತಿಹಾಸ ಅನ್ನುವಂತೆ ಅರ್ಚನಾ ಅವರು ನೋಡ ನೋಡುತ್ತಲೇ ಸ್ಟಾರ್ ನಟಿಯಾಗುತ್ತಾರೆ. ಕನ್ನಡದಲ್ಲಿ ನಟಿಸುತ್ತಿರುವಾಗಲೇ ಅರ್ಚನಾ ಅವರಿಗೆ ಬಾಲಿವುಡ್ನಿಂದ ಆಫರ್ ಬರುತ್ತದೆ. ಕನ್ನಡದಲ್ಲಿ ಮೇಘ ಬಂತು ಮೇಘ, ಜಗ್ಗೇಶ್ ಅವರ ಜೊತೆ ಮಾರಿಕಣ್ಣು ಹೋರಿ ಮ್ಯಾಗೆ, ಈ ಹೃದಯ ನಿನಗಾಗಿ ಸಿನಿಮಾದಲ್ಲಿ ನಟಿಸುತ್ತಿರುವಾಗಲೇ ಉಪೇಂದ್ರ ಅವರ ಎ ಸಿನಿಮಾಗೆ ಆಫರ್ ಬರುತ್ತದೆ. ಆದರೆ ಡೇಟ್ಸ್ ಕೊರತೆಯಿಂದಾಗಿ ಕೊನೆಗೆ ಗೆಸ್ಟ್ ಅಪಿಯರೆನ್ಸ್ ಪಾತ್ರದಲ್ಲಿ ಅರ್ಚನಾ ಅವರು ಕಾಣಿಸಿಕೊಳ್ಳುತ್ತಾರೆ. ನಂತರ ಹಿಂದಿಯ ಫೂಲ್ ಔರ್ ಆಗ್ ಎಂಬ ಸಿನಿಮಾಗೆ ಆಫರ್ ಬರುತ್ತದೆ. ಈ ಸಿನಿಮಾ ಕೂಡ ಅರ್ಚನಾ ಅವರಿಗೆ ಒಳ್ಳೆಯ ಫೇಮ್ ತಂದುಕೊಡುತ್ತದೆ. ಈ ಸಿನಿಮಾದ ನಂತರ ಇವರನ್ನ ಎಲ್ಲರೂ ಬಾಲಿವುಡ್ ಹೀರೋಯಿನ್ ಎಂದೆಲ್ಲ ಕರೆಯುತ್ತಿದ್ದರಂತೆ. ಆದರೆ ಅರ್ಚನಾ ಅವರಿಗೆ ಸೌತ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಳ್ಳುವ, ಅದರಲ್ಲೂ ಕನ್ನಡದಲ್ಲಿ ಹೆಚ್ಚು ಸಿನಿಮಾಗಳನ್ನ ಮಾಡಬೇಕೆಂಬ ಬಯಕೆ.
ಅಲ್ಲದೆ ಬಾಲಿವುಡ್ ಇಂಡಸ್ಟ್ರಿ ಅಂದ್ರೆ ಅಲ್ಲಿ ಎಕ್ಸ್ಪೋಸಿಂಗ್ ಮತ್ತು ಇಂಟಿಮಸಿ ಸೀನ್ಗಳು ಜಾಸ್ತಿ ಇರುತ್ತವೆ. ಅರ್ಚನಾ ಅವರು ಇಂಡಸ್ಟ್ರಿಗೆ ಬಂದಾಗಲೇ ಎಕ್ಸ್ಪೋಸಿಂಗ್ ಡ್ರೆಸ್ ಧರಿಸುವುದಿಲ್ಲ ಎಂಬ ದೃಢ ಸಂಕಲ್ಪ ಮಾಡಿರುತ್ತಾರೆ. ಅಲ್ಲದೆ ಕನ್ನಡದಲ್ಲೇ ಸಾಕಷ್ಟು ಆಫರ್ ಸಿಕ್ಕಿದ್ದರಿಂದ ಇಲ್ಲೇ ಬ್ಯೂಸಿ ನಟಿಯಾದರು. ಹಿಂದಿ ಸಿನಿಮಾದ ನಂತರ ನಟಿಸಿದ್ದೇ ಯಜಮಾನ ಸಿನಿಮಾ. ಯಜಮಾನ ಸಿನಿಮಾ ಅರ್ಚನಾ ಅವರಿಗಷ್ಟೇ ಅಲ್ಲದೆ ಆ ಸಿನಿಮಾದಲ್ಲಿ ನಟಿಸಿದ್ದ ಪ್ರತಿಯೊಬ್ಬರಿಗೂ ಹೆಸರು ತಂದುಕೊಡುತ್ತದೆ. ಆ ಸಿನಿಮಾದಲ್ಲಿ ಅರ್ಚನಾ ಅವರು ಕೆಲವೇ ಕೆಲವು ನಿಮಿಷಗಳಷ್ಟೇ ನಟಿಸಿದರೂ ಆ ಪಾತ್ರ ತುಂಬಾನೇ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಿ ಅರ್ಚನಾ ಅವರಿಗೆ ಒಳ್ಳೆಯ ಪ್ರಸಿದ್ಧಿ ತಂದುಕೊಟ್ಟಿತ್ತು. ಅಲ್ಲದೆ ಅರ್ಚನಾ ಅವರು ಯಜಮಾನ ಸಿನಿಮಾದಲ್ಲಿ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರೊಂದಿಗೆ ನಟಿಸಿದ್ದು ಇದು ಅವರ ಜೀವನದಲ್ಲೇ ಮರೆಯಲಾಗದ ಕ್ಷಣ ಎಂದು ಒಂದು ಇಂಟರ್ವ್ಯೂನಲ್ಲಿ ಅರ್ಚನಾ ಅವರೇ ತಿಳಿಸಿದ್ದಾರೆ. ಯಜಮಾನ ಸಿನಿಮಾದಲ್ಲಿ ಒಂದು ಡ್ಯುಯೆಟ್ ಸಾಂಗ್ಗೆ ವಿಷ್ಣುವರ್ಧನ್ ಅವರೊಂದಿಗೆ ಹೆಜ್ಜೆ ಹಾಕಿದ್ದು ಈ ಹಾಡು ಇಂದಿಗೂ ಎಲ್ಲರ ಮೆಚ್ಚಿನ ಸಾಂಗ್ ಆಗಿದೆ. ಅಷ್ಟೇ ಅಲ್ಲದೆ ಅರ್ಚನಾ ಅಂದ ಕೂಡಲೇ ನೆನಪಾಗುವುದು ಇದೇ ಸಿನಿಮಾದ ಓ ಮೈನಾ ಓ ಮೈನಾ ಹಾಡು. ಈ ಸಿನಿಮಾ ತೆರೆ ಮೇಲೆ ಬಂದಾಗ ಎಷ್ಟೋ ಜನ ಅಭಿಮಾನಿಗಳು ಅರ್ಚನಾ ಅವರನ್ನ ಮೈನಾ ಎಂದೇ ಕರೆಯುತ್ತಿದ್ದರಂತೆ. ಎಷ್ಟೋ ನಟಿಯರಿಗೆ ಬಾಲಿವುಡ್ಗೆ ಎಂಟ್ರಿ ಕೊಡುವುದು ಕನಸಾಗಿರುತ್ತದೆ. ಆದರೆ ಅರ್ಚನಾ ಅವರಿಗೆ ಕನ್ನಡದಲ್ಲಿ ಕೆಲವೇ ಕೆಲವು ಸಿನಿಮಾಗಳಲ್ಲಿ ಅಭಿನಯಿಸುತ್ತಿರುವಾಗಲೇ ಬಾಲಿವುಡ್ಗೆ ಕರೆ ಬಂದಿರುತ್ತದೆ. ಇದು ಕೂಡ ಅವರ ಲೈಫ್ ಟೈಮ್ ಮೆಮೊರಿಯಾಗಿದ್ದು ನಂತರ ಚಂದು ಎಂಬ ತೆಲುಗು ಸಿನಿಮಾದಲ್ಲೂ ನಟಿಸುತ್ತಾರೆ. ನಂತರ ಕನ್ನಡದಲ್ಲಿ ನೀಲಾಂಬರಿ, ಯಾರಿಗೆ ಬೇಡ ದುಡ್ಡು, ಮಾವ ಮಾವ ಮದುವೆ ಮಾಡು ಇನ್ನು ಅನೇಕ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾರೆ. ಸಿನಿಮಾಗಳ ಆಫರ್ ಹೆಚ್ಚಾದಂತೆ ಅರ್ಚನಾ ಅವರಿಗೆ ಎಕ್ಸ್ಪೋಸ್ ಮಾಡಲು ಡಿಮ್ಯಾಂಡ್ ಮಾಡುತ್ತಾರೆ. ಆದರೆ ಅರ್ಚನಾ ಅವರು ಇಂಡಸ್ಟ್ರಿಗೆ ಬಂದಾಗಲೇ ಎಕ್ಸ್ಪೋಸ್ ಮಾಡುವುದಿಲ್ಲ ಎಂದು ನಿರ್ಧಾರ ಮಾಡಿರುತ್ತಾರೆ. ಹಾಗಂದ ಮಾತ್ರಕ್ಕೆ ಅರ್ಚನಾ ಬರೀ ಟ್ರೆಡಿಷನಲ್ ಡ್ರೆಸ್ ಅಲ್ಲದೆ ಮಾಡರ್ನ್ ಡ್ರೆಸ್ ವೇರ್ ಮಾಡಿಲ್ಲ ಎಂದರ್ಥವಲ್ಲ. ಅರ್ಚನಾ ತುಂಡುಡುಗೆ ತೊಟ್ಟರೂ ಅದರಲ್ಲಿ ವಲ್ಗರ್ ಇರುತ್ತಿರಲಿಲ್ಲ. ಯಾವಾಗ ಗ್ಲಾಮರಸ್ ರೋಲ್ಗಳಿಗೆ ಹೆಚ್ಚು ಆಫರ್ಸ್ ಬರಲು ಪ್ರಾರಂಭಿಸಿ ಎಕ್ಸ್ಪೋಸ್ ಮಾಡುವಂತೆ ಅರ್ಚನಾ ಅವರಿಗೆ ಒತ್ತಡ ಹಾಕಿದರೂ ಅದನ್ನೆಲ್ಲ ಒಪ್ಪದ ಅರ್ಚನಾ ಇಂಡಸ್ಟ್ರಿಯಿಂದಲೇ ದೂರ ಉಳಿಯುವ ಮನಸ್ಸು ಮಾಡಿದ್ದರು. ವೃತ್ತಿ ಜೀವನದಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಂತ ಈ ನಟಿ ಈಗ ಮದುವೆಯಾಗಿ ಸೆಟಲ್ ಆಗಿದ್ದಾರೆ ಅನ್ನೋದನ್ನ ಬಿಟ್ರೆ ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂಬ ಮಾಹಿತಿ ಯಾರಿಗೂ ಇಲ್ಲ. ಮೂಲಗಳ ಪ್ರಕಾರ ಅರ್ಚನಾ ಚಿತ್ರರಂಗವನ್ನ ಬಿಟ್ಟಿದ್ದೇ ಅವರಿಗೆ ಬಂದ ಗ್ಲಾಮರಸ್ ರೋಲ್ಗಳ ಆಫರ್ನಿಂದ. ಕೆಲವು ನಟಿಯರು ಆಡಿಯನ್ಸ್ಗೆ ರೀಚ್ ಆಗಬೇಕೆಂಬ ಅವಸರದಲ್ಲಿ ಎಕ್ಸ್ಪೋಸ್ ಮಾಡುತ್ತಾರೆ ಮತ್ತು ಇಂಟಿಮೆಸಿ ಸೀನ್ಗಳಲ್ಲೂ ಕೂಡ ಅಭಿನಯಿಸಿರುತ್ತಾರೆ. ಆದರೆ ಅರ್ಚನಾ ಅವರ ಕಥೆಯೇ ಬೇರೆ. ತಾನು ಮಾಡಿದ ದೃಢ ನಿರ್ಧಾರದಿಂದ ಗ್ಲಾಮರಸ್ ಪಾತ್ರಗಳಲ್ಲಿ ಅಭಿನಯಿಸುವುದಿಲ್ಲ ಎಂದು ಕೊನೆಗೆ ಇಂಡಸ್ಟ್ರಿಯನ್ನೇ ತೊರೆದರು. ನನಗೆ ಅರ್ಚನಾ ಅವರು ನಟಿಸಿರುವ ಮಾರಿಕಣ್ಣು ಹೋರಿ ಮ್ಯಾಗೆ, ಯಜಮಾನ, ನೀಲಾಂಬರಿ ಸಿನಿಮಾಗಳು ತುಂಬಾ ಇಷ್ಟ. ನಿಮಗೆ ಅರ್ಚನಾ ಅವರು ಅಭಿನಯಿಸಿರುವ ಯಾವ ಸಿನಿಮಾ ಇಷ್ಟ? ಕಮೆಂಟ್ ಮಾಡಿ.